ನೀವಿಲ್ಲಿ ನೋಡ್ತಾ ಇದ್ದೀರಾ Premier Energy IPO ಬಗ್ಗೆ. ಈ IPO price ಬಂದುಬಿಟ್ಟು 427ಇಂದ 450 rupees per share ಇತ್ತು ಮತ್ತು 33 ಲಾಟ್ ಸೈಜ್ ಕೂಡ ಇತ್ತು. ನಮ್ಮ ಸ್ಟೂಡೆಂಟ್ಸ್ಗೆ ನಾವು ರೆಫರ್ ಕೂಡ ಮಾಡಿದ್ವಿ IPOಗೆ ಅಪ್ಲೈ ಮಾಡಲು. ಯಾಕಂದರೆ ಈ IPOನ GMP ಬಂದುಬಿಟ್ಟು ಅರೌಂಡ್ ಒಂದು 100% ಮೇಲ್ಗಡೆನೇ ಇತ್ತು. ಅಂದರೆ 950 ರುಪೀಸ್ ಮೇಲ್ಗಡೆನೇ ಲಿಸ್ಟಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಂಡಿಕೇಟ್ ಮಾಡ್ತಾ ಇತ್ತು. ಸೊ ನಾವು ಹಾಗಾಗಿಬಿಟ್ಟು ನಮ್ಮ ಸ್ಟೂಡೆಂಟ್ಸ್ಗೆ ರೆಫರ್ ಕೂಡ ಮಾಡಿದ್ವಿ IPOಗೆ ಅಪ್ಲೈ ಮಾಡಲು. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ಗಳು ಅಪ್ಲೈ ಕೂಡ ಮಾಡಿದರು. ನೀವು ಇಲ್ಲಿ ನೋಡ್ಬೋದು, ಒಂದು ಲಾಟಲ್ಲಿ ಬರ್ತಾ ಇರ್ತಕ್ಕಂಥ ಪ್ರಾಫಿಟ್ ಬಂದುಬಿಟ್ಟು 876 ರುಪೀಸ್ ಲಿಸ್ಟಿಂಗ್ ಆಗಿದೆ. ಅರೌಂಡ್ ಒಂದು 94%ಅಲ್ಲಿ ಪ್ರಾಫಿಟ್ ತೋರಿಸ್ತಾ ಇದೆ. ಇಲ್ಲಿ 952 ರುಪೀಸ್ಗೆ ಸೆಲ್ ಮಾಡಿದ್ದಾರೆ. ಅಂದರೆ 452 ರುಪೀಸ್ಗೆ ಬೈ ಮಾಡಿ 952 ರುಪೀಸ್ಗೆ ಸೆಲ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಎರಡು ಲಾಟಿಂದ ಅಪ್ಲೈ ಮಾಡಿದ್ವಿ, 31,000 ರುಪೀಸ್ವರೆಗೂ ನಮಗಿಲ್ಲಿ ಪ್ರಾಫಿಟ್ ಕಾಣಿಸ್ತಾ ಇದೆ. ಇಲ್ಲಿ ಬಂದುಬಿಟ್ಟು 920 ರುಪೀಸು ಸೆಲ್ ಆಗಿರೋದು. ಅಂದರೆ 450 buying price, 920 rupees selling price ಆಗಿದೆ. ಇಲ್ಲಿ ನೀವು ನೋಡ್ಬೋದು, 925 ರುಪೀಸ್ಗೆ ಸೆಲ್ ಮಾಡಿದ್ದಾರೆ. ಈ ರೀತಿ ನಾವು ಯಾವ IPOಗಳಿಗೆ ಅಪ್ಲೈ ಮಾಡಬೇಕು ಮತ್ತು ಪ್ರತಿಯೊಂದು IPOನು ಇದೇ ರೀತಿ ಲಿಸ್ಟಿಂಗ್ ಆಗುತ್ತಾ, ಸೊ ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಎನ್ಕ್ವೈರಿ ಬೇಕಿತ್ತಂದರೆ ನಮ್ಮ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ. Thank you.